Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಅಪ್ಪಾಜಿ ಇದ್ದಾರಲ್ಲ, ಅವರ ತಮ್ಮ ಅಂದರೆ ಸ್ವಂತ ಚಿಕ್ಕಪ್ಪರ ಮನೆಗೆ ಹಬ್ಬಕ್ಕೆ ಅಂತೇಳಿ ಬಂದಿದ್ದೀವಿ. ಕರಿಯಮ್ಮನ ಜಾತ್ರೆ ಇತ್ತು, ಹಾಗಾಗಿ ಆ ಜಾತ್ರೆಗೆ ಅಂತ ಹೇಳಿ ಬಂದಿದ್ವಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಅಂದರೆ ಇದ್ದಿದ್ದು ಬುಧವಾರ ಮತ್ತು ಗುರುವಾರ ಇದ್ದಿದ್ದು ಹಬ್ಬ. ಹಾಗಾಗಿ ಮಕ್ಳಿಗೆ ಸ್ಕೂಲ್ ಇರೋದ್ರಿಂದ ಬರೋದಕ್ಕಾಗಲ್ಲ ಅಂತೇಳಿದ್ವಿ. ಬಟ್ ಅವ್ರು ತುಂಬ ಫೋರ್ಸ್ ಮಾಡಿದ್ರು ಅನ್ನೋ ರೀಸನ್ಗೆ ಗುರುವಾರ ಮಕ್ಕಳದು ಸ್ಕೂಲನ್ನು ಮುಗಿಸ್ಕೊಬಿಟ್ಟು ಆಮೇಲೆ ಬಂದಿದ್ದು. ಸಂಜೆ ಆಯಿತು ಗುರುವಾರ ನೈಟು ಬರೋ ಅಷ್ಟರಲ್ಲಿ. ಅಂದರೆ ಶುಕ್ರವಾರ ರಜೆ ಇತ್ತಲ್ವ ಮಕ್ಕಳಿಗೆ, ಹಾಗಾಗಿ ಗುರುವಾರ ಬಂದ್ವಿ. ಇತ್ತೀಚೆಗೆ ಅವ್ರದ್ದು ರೀಸೆಂಟಾಗಿ ಗೃಹ ಪ್ರವೇಶ ಆಗಿತ್ತು, ಬಟ್ ಅದಕ್ಕೆ ಬರೋದಕ್ಕಾಗಿರಲಿಲ್ಲ ಫಂಕ್ಷನ್ಗೆ. ರೀಸನ್ ಏನಪ್ಪ ಅಂತಂದರೆ ಮಕ್ಕಳಿಗಿಬ್ಬರಿಗೂ ಅಮ್ಮ ಬಂದಿತ್ತು. ವಿಡಿಯೋದಲ್ಲಿ ಅಲ್ಲೇ ಶೇರ್ ಮಾಡಿದ್ದೀನಿ. ನಾನಿಬ್ಬರು ಮಕ್ಕಳಿಗೂ ಅಮ್ಮ ಬಂದಿರೋ ಕಾರಣ ಈ ಥರ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಬಾರ್ದು ಅಂತಾರೆ ನಮ್ಮ ಸೈಡು. ಹಾಗಾಗಿ ಆಗ ಬರೋಕ್ಕಾಗಿರಲಿಲ್ಲ. ಈಗಲಾದರೂ ಹೋಗಿ ಬರೋಣ ಅಂತೇಳಿ ಬಂದ್ವಿ. ಹೇಗೂ ಫ್ರೈಡೇ ರಜೆ ಇತ್ತಲ್ವ ಮಕ್ಕಳಿಗೆ, ಹಾಗಾಗಿ ಮನೇನ ಸುಮ್ಮನೆ ನಾನು ತುಂಬ ಡೀಟೇಲಾಗಿ ಏನು ತೋರ್ಸೋಕ್ಕೆ ಹೋಗಿಲ್ಲ, ಹಾಗೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಬೆಳಗ್ಗೆ ಮಾಡೋಣ ನೀಟಾಗಿ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಅಡ್ಜಸ್ಟ್ ಆಗಲಿಲ್ಲ ಫ್ರೆಂಡ್ಸ್. ಊರಿಗೆ ಬರಬೇಕಿತ್ತಲ್ವ, ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಡು ಅದರಲ್ಲೇ ಟೈಮ್ ಆಗೋಯ್ತು. ಮತ್ತು ಹೋಮ್ ಟೂರ್ ಏನು ಮಾಡೋದಕ್ಕೆ ಹೋಗಲಿಲ್ಲ, ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ. ದೇವ್ರ ರೂಮ್ ಇದು. ಇದು ಬಂದುಬಿಟ್ಟು ಡಬಲ್ ಬೆಡ್ರೂಮು, ಅಂದರೆ ಒಂದು ದೇವ್ರ ರೂಮು, ಕಿಚನ್ನು, ಹಾಲು ಮತ್ತು ಡಬಲ್ ಬೆಡ್ರೂಮು. ಮನೆ ತುಂಬ ಚೆನ್ನಾಗಿದೆ, ಅಂದರೆ ಶೀಟ್ ಮನೆ. ಯಾರಾದರೂ ಕಮ್ಮಿ ಬಜೆಟಲ್ಲಿ ಕಟ್ಟಬೇಕು, ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣಿಸೋ ಥರ ಕಮ್ಮಿ ಬಜೆಟಲ್ಲಿ ಕಟ್ಟಬೇಕು ಅಂತಂದರೆ ಆರಾಮ್ಸೆ ಕಟ್ಬೋದು. ಒಂದು 15 ಲ್ಯಾಕ್ ಏನೋ ಆಯಿತು ಅಂತ ಇದ್ದರು ಮನೆ ಕಟ್ಟೋದಕ್ಕೆ. ಚೆನ್ನಾಗಿದೆ. ಬೆಡ್ರೂಮನ್ನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಹೊರಗಡೆ ಒಂದು ಅಂದರೆ ಮುಂದೆಗಡೆ ಒಂದು ಸ್ಟೋರ್ ರೂಮ್ ಥರ ಮಾಡಿದ್ದಾರೆ, ಅದ್ರ ಪಕ್ಕದಲ್ಲಿ ಇನ್ನೊಂದು ಬೆಡ್ರೂಮ್ ಮಾಡಿದ್ದಾರೆ. ಇಲ್ಲಿ ಅಷ್ಟೇ ಇದೊಂದು ಬೆಡ್ರೂಮು, ಅಟ್ಯಾಚ್ ಟಾಯ್ಲೆಟ್ ಇದೆ ಇದರಲ್ಲೂ. ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಅಂದರೆ ಮುಂದೆಗಡೆ ತುಂಬ ಇದೆ ಫ್ರೆಂಡ್ಸ್ ಜಾಗ, ಮುಂದೆಗಡೆ ಚೆನ್ನಾಗಿದೆ. ನನಗೆ ಮುಂದೆಗಡೆ ತುಂಬ ಸ್ಪೇಸ್ ಇರೋದ್ರಿಂದ ತುಂಬ ಇಷ್ಟ ಆಯಿತು ಹೂವಿನ ಗಿಡಗಳನ್ನ ಹಾಕೋದಕ್ಕೆ, ಅಥವಾ ಏನೇ ಒಂದು ಫಂಕ್ಷನ್ ಮಾಡ್ತೀವಿ ಅಂದ್ರೂ ಮುಂದೆ ಜಾಗ ಚೆನ್ನಾಗಿದೆ. ಎಲ್ಲದಕ್ಕಿಂತ ಇಲ್ಲಿ ಮುಂದೆ ಕಿಚನಿಗೆ ಮಾಡಿಸಿದ್ರಲ್ಲ, ಈ ಡಿಸೈನ್ ನನಗೆ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ ಅಂತ. ಯಾವಾಗಾದರೂ ಅವರಿಗೆ ಮುಂದೆ ಅನುಕೂಲ ಆದಾಗ ಏನಾದರೂ ಬೇಕು ಅನಿಸಿದ್ರೆ ಕಬೋರ್ಡೆಲ್ಲ ಮಾಡಿಸ್ಕೋಬೋದು. ನೋಡಿ ಹೊರಗಡೆ ತುಂಬಾ ಜಾಗ ಇದೆ, ಆ ಕಡೆ ಸೈಡ್ ಈ ಕಡೆ ಸೈಡೆಲ್ಲ ಫಂಕ್ಷನ್ಗೆಲ್ಲ ಆರಾಮ್ಸೆ ಮಾಡ್ಕೋಬೋದು. ಹೀಗಿದೆ. ಇದೊಂದು ಬೆಡ್ರೂಮ್ ಅಂತ ಹೇಳಿದ್ನಲ್ವ, ಹೊರಗಡೆ ಒಂದು ಬೆಡ್ರೂಮು. ಇವರೆಲ್ಲ ನನ್ನ ತಮ್ಮನ ಫ್ರೆಂಡ್ಸ್ ಎಲ್ಲರೂ ಊಟಕ್ಕೆ ಬಂದಿದ್ದರು, ಊಟ ಮಾಡ್ತಾ ಇದ್ದಾರೆ.
ಮುಂದೆಗಡೆನೂ ಅಷ್ಟೇ ಈ ರೀತಿಯಾಗಿ ಸೀಟನ್ನು ಹಾಕ್ಸಿದ್ದಾರೆ, ಸುತ್ತ ಕಾಂಪೌಂಡ್ ಕಟ್ಬಿಟ್ಟು. ನೋಡಿದ್ರಲ್ಲ ಹೇಗಿತ್ತು ಮನೆ ಅನ್ನೋದನ್ನು ಕಮೆಂಟ್ ಮಾಡಿ, ಯಾರಿಗೆಲ್ಲ ಇಷ್ಟ ಆಯಿತು ಅಂತ. ಹಾಗೆ ಎಲ್ಲ ಊಟ ಎಲ್ಲ ಆಯಿತು. ನಾನು ಏನು ತಿನ್ನೋದಿಲ್ಲ ನಾನ್ ವೆಜ್ಜು, ನಮ್ಮ ಮನೆಯವರೇ ಎಲ್ಲ ಊಟ ಮಾಡಿಕೊಂಡ್ರು. ಅಮ್ಮನೂ ಬಂದಿದ್ದರು, ಅಮ್ಮ ಬೆಳಗ್ಗೆನೇ ಬಂದಿದ್ದರು. ಹಾಗೆ ಅಮ್ಮನೂ ಕರ್ಕೊಂಡು ಅಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಅಪ್ಪಾಜಿ ಚಿಕ್ಕಪ್ಪನೂರು ಅಕ್ಕಪಕ್ಕನೇ ಇರೋದು, ಹಾಗಾಗಿ ಮಲಗೋಕ್ಕೆ ಅಂತೇಳ್ಬಿಟ್ಟು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಹೋಗೋಣ ಅಂದರೆ ಬೆಳಗ್ಗೆ ಬರೋಣ ಅಂದ್ಕೊಂಡ್ವಿ, ಬಟ್ ಆ ಲೈಟಿಂಗ್ಸ್ ಎಲ್ಲ ನೋಡಿಬಿಟ್ಟು ಇವಾಗಲೇ ಹೋಗೋಣ ಅಂತೇಳಿ. ಜನ ಕಮ್ಮಿ ಅಂದರೆ ಪೂಜೆ ಟೈಮಲ್ಲಿ ಹೋದರೆ ಫುಲ್ ಅಂದರೆ ಫುಲ್ಲು ರಶ್ ಇರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಕಾಲಿಡೋಕ್ಕಾಗಲ್ಲ, ಅಷ್ಟು ಫುಲ್ಲು ರಶ್ ಇರುತ್ತೆ ದೇವಸ್ಥಾನ. ಹಾಗಾಗಿ ಈಗ ಫ್ರೀ ಇತ್ತಲ್ವ, ಈಗ ಹೋಗಿ ನೋಡ್ಕೊಬರೋಣ ಅಂತೇಳಿ ದೇವಸ್ಥಾನದ ಹತ್ರ ಬಂದ್ವಿ. ಇದು ಬಂದ್ಬಿಟ್ಟು ಜಾತ್ರೆ 3 ದಿನ ನಡೆಯುತ್ತೆ, ಅದು ಕರಿಯಮ್ಮನ ಜಾತ್ರೆ. ತುಂಬ ಚೆನ್ನಾಗಿ ಜಾತ್ರೆಗೆಲ್ಲ ಮಕ್ಕಳು ಹೋದ ತಕ್ಷಣ ಗೊತ್ತಲ್ವ, ಅಲ್ಲಿ ಆಟದ ಸಾಮಾನೆಲ್ಲ ನೋಡಿದ ತಕ್ಷಣ ಸ್ಟಾರ್ಟಿಂಗಲ್ಲೇ ಅದು ಬೇಕು ಇದು ಬೇಕು ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಮತ್ತೆ ಕೊಡಿಸ್ತೀವಪ್ಪ ಅಂತೇಳ್ಬಿಟ್ಟು ಆ ದೇವ್ರ ದರ್ಶನ ಮಾಡೋಣ ಅಂತೇಳಿ ಒಳಗಡೆ ಹೋಗ್ತಾ ಇದ್ದೀವಿ. ಆ ದೇವ್ರಿಗೆ ಆಗಿರ್ಬೋದು ಅಥವಾ ಮುಂದೆಗಡೆ ಲೈಟಿಂಗ್ಸ್ ಇರ್ಬೋದು, ಡೆಕೋರೇಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಸಿದ್ರು ಫ್ರೆಂಡ್ಸ್. ನಿಜವಾಗ್ಲೂ ಫುಲ್ ಖುಷಿ ಆಗ್ತಾಯಿತ್ತು. ಆ ಲೈಟಿಂಗ್ಸ್ ಅಂತೂ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಮಾಡಿಸಿದ್ರು.
ಸ್ವಾಗತ ಮಾಡಕ್ಕೆ ಬಂದ ನಾಯಿ ಬಂದೈತೆ ಸ್ವಾಗತ ಮಾಡಕ್ಕೆ, ಎರಡು ನಾಯಿಗಳು. ಬಂದ್ರೆ ಅಲ್ಲೇ ಬಿಚ್ಚಿಬಿಟ್ಲು.
ನಾನ್ ಬಿಚ್ಚತ್ತೀನಿ ಇವಾಗ.
ಅಮ್ಮೋ ಹಂಗಲ್ಲ ಬಿಚ್ಚದಮ್ಮೋ, ತೋರಿಸ್ತೀನಿ ಕೊಡು.
ಮಮ್ಮಿ.
ಇದು ಬಿಚ್ಚಬೇಕು, ಇದು ಗೊಂಬೆನ. ಹಾಂ ತೆಗಿ, ಹಾಂ ಕೊಡು. ನೋಡಿ, ನನ್ನ ಮಗಳು ಬಂದ ತಕ್ಷಣ, ನನ್ನ ಮಗಳು ಅಂತಲ್ಲ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಅಷ್ಟೇ ಅನಿಸುತ್ತೆ, ತಿನ್ನೋದು ಕೇಳೋದಕ್ಕಿಂತ ಜಾಸ್ತಿ ಆಟದ ವಸ್ತುಗಳ ಮೇಲೇ ಆಸೆ ಜಾಸ್ತಿ ಮಕ್ಕಳಿಗೆ. ಆಟದ ಸಾಮಾನು ಕೊಡಿಸ್ದಾಗ ಅವಕ್ಕೆಷ್ಟು ಖುಷಿ ಆಗುತ್ತೆ. ಅದೇ ಅವ್ರು ಇಷ್ಟಪಟ್ಟು ತಿನ್ನೋದು ಕೊಡಿಸ್ದಾಗ ಅಷ್ಟು ಖುಷಿ ಆಗಲ್ಲ ಅವಕ್ಕೆ. ಏನೋ ಆಟ ಆಡೋದು ಅಂತಂದರೆ ಮಕ್ಕಳಿಗೆ ಅಷ್ಟಿಷ್ಟ ಆಟದ್ದು. ನೀನು ಎಷ್ಟೇ ಇರಲಿ ಮನೇಲಿ, ಬಟ್ ಅವಕ್ಕೆ ಬೇಕು ಅನಿಸುತ್ತೆ. ಇನ್ನು ಬೇರೆ ಥರ ಬಳೆ, ಕ್ಲಿಪ್ಪು, ಸರ ಆ ಥರದ್ದು ತೊಗೋಬೇಕಂದ್ರೆ ತುಂಬಾ ಇದ್ದಾವೆ ಫ್ರೆಂಡ್ಸ್ ಅವು. ಅದು ಅಲ್ಲದೆ ಡೈಲಿ ಯೂಸ್ ಮಾಡೋದಿಲ್ಲ, ಮಕ್ಳಿಗೆ ಸ್ಕೂಲ್ಗೆ ಏನೂ ಹಾಕಿ ಕಳ್ಸೋಂಗಿಲ್ಲ ಅಲ್ವಾ. ಹಾಗಾಗಿ ಏನಾದರೂ ಹಬ್ಬ ಹರಿದಿನಗಳು ಅಂತ ಬಂದರೆ ಮಾತ್ರ ಹಾಕೋದು. ಈಗ ಒಂದು ಸಲ ತೊಗೊಂಡಿರೋದು ಮತ್ತೆ ನೆಕ್ಸ್ಟ್ ಟೈಮ್ ಹಾಕೋದಕ್ಕೆ ಬರಲ್ಲ, ಅದೆಲ್ಲ ಚಿಕ್ಕ ಇರುತ್ತೆ, ಸಣ್ಣ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ ನನ್ನ ಮಗಳ ಹತ್ರ, ಸರಗಳಾಗಿರ್ಬೋದು, ಬಳೆಗಳಿರ್ಬೋದು. ಹಾಗಾಗಿ ಮತ್ತೆ ಅವಕ್ಕೇನು ಅಮೌಂಟ್ ಹಾಕೋದು ಬೇಡ. ಅದು ಅಲ್ಲದೆ ಅವಕ್ಕೇನು ಅಷ್ಟು ಖುಷಿ ಪಡೋದು ಇಲ್ಲ ಅವರು ಆ ಥರದ ಬಳೆ ಸರಗಳನ್ನೆಲ್ಲ. ಹಾಗಾಗಿ ಆಟ ಆಡೋದನ್ನೇ ಕೊಡಿಸಿದ್ವಿ. ಅಮ್ಮ ಒಂದೊಂದು ಕೊಡಿಸಿದ್ರು, ನಮ್ಮ ಹಸ್ಬೆಂಡ್ ಒಂದೊಂದು ಕೊಡಿಸಿದ್ರು, ಮತ್ತು ನಮ್ಮ ತಂಗಿ ಒಬ್ಬಳು, ನಮ್ಮ ಚಿಕ್ಕಪ್ಪನ ಮಗಳು, ಅವಳು ಒಂದೊಂದು ಆಟದ ಸಾಮಾನು ಕೊಡಿಸಿದ್ರು. ಒಬ್ಬೊಬ್ರಿಗೆ ಮೂರು ಮೂರು ಥರದ್ದು ಸಿಕ್ತು. ಏನು ತೊಗೊಂಡ್ರು 100 ರುಪೀಸ್ ಅಂತಿದ್ರಲ್ವ, ಒಂದೊಂದು ತೊಗೊಂಬಂದರು. ಆ ಮಗಳಿಗೆ ಹಾಗೆ ಕಲರ್ಸ್ ಇದು ಒಂಥರ ಚೆನ್ನಾಗಿರುತ್ತೆ ರಿಂಗು. ಅವ್ರಿಗೆ ಒಂದು ಸ್ವಲ್ಪ ಬ್ರೈನು ಅಂದರೆ ಕಲರ್ಸ್ ಎಲ್ಲ ಹೇಳ್ಕೊಂಡು ಹೇಳ್ಕೊಂಡು ಅದು ಯಾವ ಕಲರ್ಸ್ ಅಂತ ನಂಗೆ ಕೇಳ್ತಾ ಇದ್ದೆ. ಅವಳು ಕಲರ್ಸ್ನೆಲ್ಲ ಹೇಳ್ತಾ ಇದ್ಲು. ಈಗಿನ ಮಕ್ಕಳೇ ಅಷ್ಟು ತುಂಬ ಬ್ರಿಲಿಯಂಟು. ಒಂದು ಸಲ ಹೇಳ್ಕೊಟ್ಟಿದ್ದು ಎಷ್ಟು ಬೇಗ ಗ್ರಹಿಸ್ತಾರೆ ಅಂದರೆ, ನನ್ನ ಮಗಳು pre-KG colours ಎಲ್ಲ ಹೇಳ್ತಾಳೆ, ಮತ್ತು ರೈಮ್ಸ್ ಆಗಿರ್ಬೋದು ಏನೊಂದೂ ಅಷ್ಟೇ, ಸ್ಟೋರೀಸ್ ಎಲ್ಲ. ಅಂದರೆ ರೈಟಿಂಗಲ್ಲಿ ಸ್ವಲ್ಪ ಡಲ್ ಅವಳು, ಮತ್ತು ಓರಲಲ್ಲಿ ಮಾತ್ರ ತುಂಬಾ ಫಾಸ್ಟ್ ಇದ್ದಾಳೆ. ಏನು ಕೊಟ್ರು ಏನು ಹೇಳ್ಕೊಟ್ರು ಬೇಗನೆ ತುಂಬ ಬೇಗ ಕಲಿತಾಳೆ. ನನ್ನ ಮಗ ಈ ಥರದ್ದು ಗನ್ ತೊಗೊಂಡ, ನನ್ನ ತಮ್ಮನ ಮಗನಿಗೂ ಒಂದೊಂದು ಗನ್ನು ಮತ್ತು ಒಂದು ವಿಮಾನ ಹೆಲಿಕಾಪ್ಟರ್ನ ತೊಗೊಂಡ್ವಿ. ನೋಡಿ ಅದು ಈ ರೀತಿಯಾಗಿ ಹೋಗುತ್ತೆ. 100 ರುಪೀಸು ಜಾಸ್ತಿನೇ ಆಯಿತು. ಬೇರೆ ಕಡೆ ಎಲ್ಲ ಕಮ್ಮಿಗೆ ಸಿಗುತ್ತೆ, ಬಟ್ ಜಾತ್ರೆ ಟೈಮಲ್ಲಿ ಅವು ರೇಟೇನೆ ಕಮ್ಮಿಗೆ ಕೊಡೋದಿಲ್ಲ. ಮತ್ತು ನೆಕ್ಸ್ಟ್ ಡೇ ನಾವು ದೇವರಿಗೆ ಪೂಜೆನ ಮಾಡಿಸ್ಕೊಂಡ್ಬಿಟ್ಟು ಮೆರವಣಿಗೆ ನೋಡಿ ಎಷ್ಟು ಫುಲ್ಲು ಜನ ಇರ್ತಾರೆ ಅಂದರೆ, ಫುಲ್ಲು ಜನ ಅಂದರೆ ಜನ ಜಾಸ್ತಿ ಇರ್ತಾರೆ. ಪೂಜೆ ಮಾಡಿಸೋದೇ ತುಂಬ ಇದಾಯಿತು. ಅಂದರೆ ಫಸ್ಟೇ ಪೂಜೆ ಮಾಡಿಸಿರ್ಲಿಲ್ವಲ್ಲ, ಇದು ಸೆಕೆಂಡ್ ಡೇ. ಹಾಗಾಗಿ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ವಿ ದೇವ್ರಿಗೆ. ಈ ದೇವಸ್ಥಾನಕ್ಕೆ ಬಂದು ತುಂಬಾ ದಿನ ಆಗೋಯಿತು. ಅಂದರೆ ನನ್ನ ಮಗಳು ಪ್ರೆಗ್ನೆನ್ಸಿಲಿ ಬಂದಿದ್ದು, ಮತ್ತೆ ನಾನು ಈ ದೇವಸ್ಥಾನಕ್ಕೆ ಬಂದೇ ಇರಲಿಲ್ಲ, ಆವಾಗ ಬಂದಿರೋದು, ಮತ್ತು ಈಗಲೇ ಬರ್ತಾ ಇರೋದು. ಅಂದರೆ ದೇವಸ್ಥಾನಕ್ಕೆ ಮಾಮೂಲಿಯಾಗಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ, ಬಟ್ ಜಾತ್ರೆಗೆ ಅಂತೇಳಿ ಮದುವೆಗಿಂತ ಮುಂಚೆ ಬಂದಿರೋದೆ, ಮದುವೆ ಆದಮೇಲೆ ನಾನು ಬಂದೇ ಇಲ್ಲ ಜಾತ್ರೆಗೆ. ಹಾಗಾಗಿ ತುಂಬ ದಿನ ಆಗೋಗಿತ್ತು. ಹಾಗೆ ಫ್ರೆಂಡ್ಸ್ ಜೊತೆ ಎಲ್ಲ ಬಂದಿದ್ದ ಆವಾಗಿನ ಮೆಮೊರಿ ಸ್ವಲ್ಪ ಎಲ್ಲ ಬಂದೋಯ್ತು ಕಣ್ಮುಂದೆ. ತುಂಬಾ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ನಿಮ್ಮೆಲ್ರಿಗೂ ಬಾಯ್.